Hi everyone, welcome to Knowledge Prapancha. In this video, ವಾಯುಮಂಡಲದ ವಿವಿಧ ಪದರಗಳು. ಪರಿವರ್ತನಾ ಮಂಡಲ ಅಥವಾ ಟ್ರೋಪೋಸ್ಫಿಯರ್ ವ್ಯಾಪ್ತಿ ಭೂಮಿಯಿಂದ ಹದಿನಾರು ಕಿಲೋಮೀಟರ್ ಮೇಲೆ ಇದೆ. ವಿಶೇಷತೆ ಹಿಮ, ಗಾಳಿ, ನೀರಾವಿ ಇದೆ. ಸಮೋಷ್ಣ ಮಂಡಲ ಸ್ಟ್ರಾಟೋಸ್ಫಿಯರ್ ಭೂಮಿಯಿಂದ ಹದಿನಾರರಿಂದ ಐವತ್ತು ಕಿಲೋಮೀಟರ್ ಮೇಲೆ ಇದೆ. ಇದರ ವಿಶೇಷತೆ ಓಝೋನ್ ಪದರ ಇದೆ ಇದರಲ್ಲಿ. ವಿಮಾನ ಸಂಚಾರಕ್ಕೆ ಸೂಕ್ತವಾಗಿದೆ. ಮಧ್ಯಂತರ ಮಂಡಲ ಮಿಸೋಸ್ಫಿಯರ್ ಭೂಮಿಯಿಂದ ಐವತ್ತರಿಂದ ಎಂಬತ್ತು ಕಿಲೋಮೀಟರ್ ಮೇಲೆ ಇದೆ. ವಿಶೇಷತೆ ಅನಿಲರಹಿತ ಮಂಡಲ, ಶೀತ ಪ್ರದೇಶ. ಉಷ್ಣಮಂಡಲ ಅಥವಾ ಅಯಾನು ಮಂಡಲ ಥರ್ಮೋಸ್ಫಿಯರ್ ಭೂಮಿಯಿಂದ ಎಂಬತ್ತರಿಂದ ನಾನ್ನೂರು ಕಿಲೋಮೀಟರ್ ಮೇಲೆ ಇದೆ. ವಿಶೇಷತೆ ರೇಡಿಯೋ ತರಂಗ, ಕಾಸ್ಮಿಕ್ ಕಿರಣ ಹೀರುವಿಕೆ. ಬಾಹ್ಯಮಂಡಲ ಎಕ್ಸೋಸ್ಫಿಯರ್ ಭೂಮಿಯಿಂದ ನಾನ್ನೂರರಿಂದ ಹತ್ತು ಸಾವಿರ ಕಿಲೋಮೀಟರ್ ಮೇಲೆ ಇದೆ. ಅಧಿಕ ಉಷ್ಣಾಂಶ, ವಾಯು ವಿರಳ, ಜಲಜನಕ, ಹೀಲಿಯಂ ಅನಿಲ ಕಂಡುಬರುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.